Guarantee ಅನುಷ್ಠಾನ ರದ್ದತಿಗೆ ಆಗ್ರಹಿಸಿ ಬಿಜೆಪಿ ಜೆಡಿಎಸ್ ಇವತ್ತು ಸದನದ ಹೊರಗೆ ಹಾಗೂ ಒಳಗೆ ತೀವ್ರ ಪ್ರತಿಭಟನೆ ಮಾಡಿತು. ಸದ್ಯ ಮೈತ್ರಿ ಪಕ್ಷಗಳ ಹೋರಾಟಕ್ಕೆ ಸಿಎಂ ಸಿದ್ದರಾಮಯ್ಯ ಬ್ರೇಕ್ ಹಾಕಿದ್ದಾರೆ. ಇಂದು ಸದನದಲ್ಲಿ ಮಾತನಾಡಿದ ಸಿಎಂ ಸಿದ್ದರಾಮಯ್ಯ, ಗ್ಯಾರಂಟಿ ಸಮಿತಿ ಅಧ್ಯಕ್ಷ ಉಪಾಧ್ಯಕ್ಷರನ್ನ ಬದಲಿಕೆ ಮಾಡೋದಿಲ್ಲ, ಶಾಸಕರಿಗೂ ಅನ್ಯಾಯ ಆಗೋದಿಲ್ಲ, ಎಲ್ಲರ ಹಕ್ಕು ರಕ್ಷಣೆ ಮಾಡ್ತೀನಿ ಅಂತ ಹೇಳಿದ್ರು. ಸದ್ಯ ಸಿಎಂ ಸದನದಲ್ಲಿ ಹೇಳ್ತಿದ್ದಂತೆ ಪ್ರತಿಪಕ್ಷಗಳು ಪ್ರತಿಭಟನೆಯನ್ನ ಕೈಬಿಟ್ಟಿವೆ.
ಮಾತಾಡ್ತೀನಿ.
Okay.
ನಾನು ಇವತ್ತು ಮತ್ತೆ ಸ್ಪಷ್ಟಪಡಿಸ್ತೇನೆ ಸ್ಪಷ್ಟಪಡಿಸ್ತೇನೆ ಇವರ ಹಕ್ಕು ಚ್ಯುತಿಯಾಗದ ರೀತಿ ನೋಡ್ಕೊಳ್ಳೋದು, ಮತ್ತೆ ಇವರಿಗೆ ಅಗೌರವ ಆಗದ ರೀತಿ ನೋಡ್ಕೊಳ್ತಕ್ಕಂಥದ್ದನ್ನ I will assure them.
Okay.
ಕರೆದು ಮಾತಾಡ್ತೀನಿ.
Okay.
ನಾನು ಇವತ್ತು ಮತ್ತೆ ಸ್ಪಷ್ಟಪಡಿಸ್ತೇನೆ ಸ್ಪಷ್ಟಪಡಿಸ್ತೇನೆ ಇವರ ಹಕ್ಕು ಚ್ಯುತಿಯಾಗದ ರೀತಿ ನೋಡ್ಕೊಳ್ಳೋದು, ಮತ್ತೆ ಇವರಿಗೆ ಅಗೌರವ ಆಗದ ರೀತಿ ನೋಡ್ಕೊಳ್ತಕ್ಕಂಥದ್ದನ್ನ I will assure them.
Okay.
ಕರೆದು.
ಸದನದಲ್ಲಿ ಇವತ್ತು ವಿಪಕ್ಷಗಳ ಆರೋಪಕ್ಕೆ ಸಿಎಂ ಸಿದ್ದರಾಮಯ್ಯ ಖಡಕ್ ಉತ್ತರ ಕೊಟ್ಟರು. ವಿಪಕ್ಷಗಳ ಹೇಳ್ತಾ ಇದ್ದ ಕರಿಮಣಿ ಮಾಲೀಕ ಯಾರು ಎಂಬ ಟೀಕೆಗೆ ಸಿಎಂ ಸಿದ್ದರಾಮಯ್ಯ ಉತ್ತರಿಸಿದ್ದಾರೆ. ನಾನೇ ಐದು ವರ್ಷ ಸಿಎಂ ಆಗಿರ್ತೀನಿ ಅಂತ ವಿಪಕ್ಷಗಳ ಜೊತೆಗೆ ಸ್ವಪಕ್ಷದವರಿಗೂ ಟಾಂಗ್ ಕೊಟ್ಟಿದ್ದಾರೆ. ಸದ್ಯ ಸಿಎಂ ಈ ಮಾತಿನಿಂದ ಡಿಕೆಶಿ ಸಿಎಂ ಕನಸಿಗೆ ಕೊಳ್ಳಿ ಇಟ್ಟಂತಾಗಿದೆ.
ಆಹಾರ ಸಚಿವ ಕೆಎಚ್ ಮುನಿಯಪ್ಪಗೆ ಕೋರ್ಟ್ಗೆ ಬರಲಿಲ್ಲ ಅಂದ್ರೆ ಅರೆಸ್ಟ್ ವಾರೆಂಟ್ ನೀಡಬೇಕಾಗತ್ತೆ ಅಂತ ಕೋರ್ಟ್ಗೆ ವಾರ್ನಿಂಗ್ ಮಾಡಿತ್ತು. ಸದ್ಯ ವಾರ್ನಿಂಗ್ ಬೆನ್ನಲ್ಲೇ ಸಿಟಿ ಸಿವಿಲ್ ಕೋರ್ಟ್ಗೆ ಸಚಿವ ಮುನಿಯಪ್ಪ ಆಗಮಿಸಿ ವಿಚಾರಣೆಯಲ್ಲಿ ಭಾಗಿಯಾಗಿದ್ರು. ಎರಡ್ ಸಾವಿರದ ಹದಿಮೂರರಲ್ಲಿ ಕೆಜಿಎಫ್ ಗಲಾಟೆ ಸಂಬಂಧ ಸಚಿವರಿಗೆ ನೋಟಿಸ್ ಅನ್ನು ನೀಡಲಾಗಿತ್ತು. ಘಟನೆ ಬಗ್ಗೆ ವಿಚಾರಣೆಗೆ ಬರದೆ ಮುನಿಯಪ್ಪ ಗೈರಾಗಿದ್ರು. ಸದ್ಯ ಇವತ್ತು ವಿಚಾರಣೆಗೆ ಹಾಜರಾಗಿದ್ರು. ಇನ್ನು ಕೋರ್ಟ್ ವಾದ ಪ್ರತಿವಾದ ಆಲಿಸಿದ ಬಳಿಕ ಸಚಿವ ಮುನಿಯಪ್ಪಗೆ ಜಾಮೀನು ಮಂಜೂರು ಮಾಡಿದೆ. ಐವತ್ತು ಸಾವಿರ ಪರ್ಸನಲ್ ಬಾಂಡ್ ಕೊಟ್ಟು ಶ್ಯೂರಿಟಿ ಕೊಡೋಕೆ ನ್ಯಾಯಾಧೀಶರು ಸೂಚನೆಯನ್ನು ಕೊಟ್ಟಿದ್ದಾರೆ.
ಕೆಪಿಸಿಸಿ ಅಧ್ಯಕ್ಷರಾಗಿ ಡಿಕೆ ಶಿವಕುಮಾರ್ ಐದು ವರ್ಷ ಪೂರೈಸಿದ ಹಿನ್ನೆಲೆಯಲ್ಲಿ ನಾಳೆ ಕಾಂಗ್ರೆಸ್ ಶಾಸಕರು ಸಚಿವರಿಗೆ ಡಿನ್ನರ್ ಪಾರ್ಟಿ ಕರೆದಿದ್ದಾರೆ. ಖಾಸಗಿ ಹೋಟೆಲ್ನಲ್ಲಿ ಡಿನ್ನರ್ ಪಾರ್ಟಿ ನಡೀತಾ ಇದ್ದು, ಸಿಎಂ ಹಾಗೂ ಸಚಿವರಿಗೂ ಡಿನ್ನರ್ಗೆ ಆಹ್ವಾನ ಕೊಡಲಾಗಿದೆ.
ಮುಡಾ ಹಗರಣ ವಿಚಾರವಾಗಿ ಮೈಸೂರಿನಲ್ಲಿ ಮಾತನಾಡಿರುವಂತಹ ದೂರುದಾರ ಸ್ನೇಹಮಯಿ ಕೃಷ್ಣ, ಮೂವರು ಲೋಕಾಯುಕ್ತ ಅಧಿಕಾರಿಗಳ ಮೇಲೆ ಕೇಂದ್ರ ಜಾಗೃತಿ ಆಯುಕ್ತರಿಗೆ ದೂರನ್ನ ಕೊಟ್ಟಿದ್ದೀನಿ. ಸಿಎಂ ಮುಡಾ ಪ್ರಕರಣದಲ್ಲಿ ಸಾಕ್ಷಿಗಳಿದ್ರು, ಲೋಕಾಯುಕ್ತ ಸಾಕ್ಷಿಗಳ ಕೊರತೆ ಅಂತ ಬಿ ರಿಪೋರ್ಟ್ ಹಾಕಿದ್ದಾರೆ. ನ್ಯಾಯಾಲಯಕ್ಕೆ ಸುಳ್ಳು ವರದಿಯನ್ನು ಕೊಟ್ಟಿದ್ದಾರೆ. ಹೀಗಾಗಿ ಈ ಹಿನ್ನೆಲೆ ದೂರು ಕೊಟ್ಟಿದ್ದೇನೆ ಅಂತ ಹೇಳಿದ್ರು.
ಪ್ರಾಧಿಕಾರ ಸೇರಿದ ಸ್ವತ್ತನ್ನು ತಮ್ಮ ಸ್ವತ್ತನ್ನಾಗಿ ಮಾಡ್ಕೊಳ್ಳೋಕ್ಕೋಸ್ಕರ ಆರೋಪಿಗಳು ಸುಳ್ಳು ದಾಖಲಾತಿಯನ್ನು ಸೃಷ್ಟಿ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ನಾನು ಆರೋಪ ಮಾಡಿದೆ. ಸೊ ಅದಕ್ಕೆ ಪೂರಕವಾಗಿ ಸಾಕಷ್ಟು ಸಾಕ್ಷ್ಯಗಳು ಸಿಕ್ಕಿದರೂ ಕೂಡ ಸೊ ತನಿಖಾಧಿಕಾರಿಗಳು ಮುಚ್ಚಿಟ್ಟಿದ್ದಾರೆ. ಮತ್ತು ಈಗ ಸಿಕ್ಕಿರೋ ದಾಖಲಾತಿ ಪ್ರಕಾರ ತೊಂಬತ್ತೆಂಟು ಇಸ್ವಿಲಿ ಹದಿಮೂರು ಏಳು ತೊಂಬತ್ತೆಂಟರಲ್ಲಿ ದೇವರಾಜು ಹೆಸರಲ್ಲಿ ಒಂದು ಮೋಡಾಗಿ ಒಂದು ಪತ್ರ ಬರೆದಿದ್ದಾರೆ. ಏನು ಭೂಸ್ವಾಧೀನ ಕೈ ಬಿಡಲಾಗಿದೆ, ಅದಕ್ಕೆ ಸಂಬಂಧಪಟ್ಟ ಹಿಂಬರ ಕೊಡಿ ಅಂತ. ಆ ಒಂದು ಪತ್ರದಲ್ಲಿ ಮಲ್ಲಿಕಾರ್ಜುನ ಸ್ವಾಮಿ ಅವರು ಸಹಿ ಮಾಡಿದ್ದಾರೆ. ಅಂದರೆ ತೊಂಬತ್ತಾರನೇ ಇಸ್ವಿನೂ ಕೂಡ ಇವರೆಲ್ಲರೂ ಒಂದು ಸಂಚು ರೂಪಿಸಿದ್ರು, ಸುಳ್ಳು ಸುಳ್ಳು ದಾಖಲೆ ಸೃಷ್ಟಿ ಮಾಡಿಕೊಂಡು ತಮ್ಮ ಏನು ಒನ್ ಒಂದನೇ ಆರೋಪಿ ಸಿದ್ದರಾಮಯ್ಯ ಅವರ ಪ್ರಭಾವ, ಅಧಿಕಾರದ ಪ್ರಭಾವನ ಬಳಸಿಕೊಂಡು ಈ ಸೊತ್ತನ್ನು ತಮ್ಮ ಸೊತ್ತನ್ನಾಗಿ ಮಾಡ್ಕೊಳ್ಳೋದಕ್ಕೆ ಸಾಕಷ್ಟು ಸಾಕ್ಷ್ಯಗಳು ಸಿಕ್ಕಿದೆ. ಇವೆಲ್ಲ ಸಿಕ್ಕಿದ್ರೂ ಕೂಡ ಈ ತನಿಖಾಧಿಕಾರಿಗಳು ಸುಳ್ಳು ವರದಿಯನ್ನು ಸಲ್ಲಿಸಿದ್ದಾರೆ. ಮತ್ತು ತನಿಖಾಧಿಕಾರಿ ಆಗಿದ್ದ ಎಸ್ ಪಿ ಉದೇಶ್ ಅವರು I P S ಅಧಿಕಾರಿಗಳು, ಇವರು ಸಾಮಾನ್ಯ ಜ್ಞಾನ ಇಲ್ಲದ ರೀತಿಯಲ್ಲಿ ನಡ್ಕೊಂಡ್ರೆ ಇಲ್ಲಿ ಸ್ಪಷ್ಟ ಕಂಡು ಕಂಡುಬಂದಿದೆ. ಹಾಗಾಗಿ ಇವ್ರ ವಿರುದ್ಧ ಒಂದು ವಿಚಾರಣೆ ಮಾಡಿ ಕ್ರಮ ಕೈಗೊಳ್ಳಿ ಅಂತೇಳಿ ನಾನು ಕೇಂದ್ರ ಜಾಗೃತ ಆಯೋಗಕ್ಕೆ ಒಂದು ದೂರನ್ನು ಸಲ್ಲಿಸಿದ್ದೆ. ಈ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ.
ಗೋಲ್ಡ್ ಸ್ಮಗ್ಲರ್ ರನ್ಯಾ ಜೊತೆ ಸಿಎಂ ಸಿದ್ದರಾಮಯ್ಯ ಇರುವ ಫೋಟೋವನ್ನ ಬಿಜೆಪಿ ಎಕ್ಸ್ ಖಾತೆಯಲ್ಲಿ ಹಾಕಿಕೊಂಡಿದ್ದು, ಪೋಸ್ಟ್ನಲ್ಲಿ ಗೋಲ್ಡ್ ಸ್ಮಗ್ಲರ್ ರನ್ಯಾ ಜೊತೆ ನಂಟಿರುವ ಸಚಿವರು ಯಾರು ಅಂತ ಬಹಿರಂಗಪಡಿಸುವಿರಾ ಅಂತ ಪ್ರಶ್ನೆ ಮಾಡಿದೆ. ಇನ್ನು ರನ್ಯಾ ಹಿಂದೆ ಪ್ರಭಾವಿ ಸಚಿವರಾಗಿದ್ದಾರೆ ಎಂಬ ವಿಪಕ್ಷಗಳ ಆರೋಪಕ್ಕೆ ಡಿಸಿಎಂ ಡಿಕೆ ಶಿವಕುಮಾರ್ ಪ್ರತಿಕ್ರಿಯೆ ಕೊಟ್ಟರು. ನಮ್ಮ ಜೊತೆಗೂ ನಿತ್ಯ ನೂರಾರು ಜನ ಫೋಟೋ ತೆಗೆಸಿಕೊಳ್ತಾರೆ, ಅದಕ್ಕೆ ನಮ್ಮ ಮೇಲೆ ಆರೋಪ ಮಾಡೋಕೆ ಆಗತ್ತಾ? ಸುಮ್ಮನೆ ವಿಪಕ್ಷದವರು ಆರೋಪ ಮಾಡ್ತಾರೆ ಅಂತ ಹೇಳಿದ್ರು.
ಯಾರು ಈಗ ಚೀಫ್ ಮಿನಿಸ್ಟರ್ ಒಂದು ಮದುವೆಗೆ ಹೋಗಿದ್ರು, ನಾವು ಒಂದು ಮದುವೆಗೆ ಹೋಗಿದ್ದೆ, ನನ್ನ ಪಕ್ಕನ ಬಂದು ಯಾರೋ ನಿಂತ್ಕೊಂಡಿರ್ತಾರೆ, ಅವ್ರೇನೋ ಕ್ರೈಮ್ ಮಾಡ್ಬಿಡ್ತಾರೆ, ನಾವು ಅದಕ್ಕೆ ಸಪೋರ್ಟಾ? ಸುಮ್ಮನೆ ನಿಮ್ಗೆ ಹೇಳಿ ಸ್ಪೆಸಿಫಿಕ್ ಆಗಿ ಇಂಥವ್ರು ಹೋಗಿದ್ರು, ಇಂಥವ್ರು ಭಾಗಿಯಾಗಿದ್ದಾರೆ, ಯಾರೇ ಮಂತ್ರಿ ಇದ್ರೆ ಇಂಥವ್ರು ಭಾಗಿಯಾಗಿದ್ದಾರೆ, ಇಂಥವ್ರು ಬೆಂಬಲ ಕೊಟ್ಟಿದ್ದಾರೆ ಅಂತ ಏನಾದ್ರು ಇದ್ರೆ ನೀವು ಮಾತಾಡಿ. ಯಾವ ಮಂತ್ರಿ ಆಗ್ಲಿ ಇಂಥ ಕ್ರೈಮ್ ಮಾಡಲಿಕ್ಕೆ ಯಾರು ಕೂಡ ಬೆಂಬಲವನ್ನ ಕೊಡುವುದಿಲ್ಲ. ಇದು ನನ್ನ ಸ್ಪಷ್ಟವಾದಂತ ಮಾಹಿತಿ.
ರನ್ಯರಾವ್ ಬೆಂಗಳೂರಿಗೆ ಬಂದಾಗ ಎಲ್ಲೆಲ್ಲಿ ಚಿನ್ನ ಇಟ್ಕೊಂಡಿದ್ದ ಬಗ್ಗೆ ಡಿಆರ್ಐ ಅಧಿಕಾರಿಗಳು ದಾಖಲೆಯಲ್ಲಿ ಉಲ್ಲೇಖಿಸಿದ್ದಾರೆ. ಬೆಂಗಳೂರಿಗೆ ಬಂದಾಗ ಗ್ರೀನ್ ಚಾನೆಲ್ ಮೂಲಕ ಏರ್ಪೋರ್ಟ್ನಿಂದ ಹೊರಬರೋಕೆ ರನ್ಯಾ ಯತ್ನಿಸಿದ್ರು. ಆದರೆ ಅನುಮಾನಗೊಂಡ ಅವರು ಅಧಿಕಾರಿಗಳು ಪರಿಶೀಲನೆ ಮಾಡಿದ್ರು. ಆದರೆ ರನ್ಯಾ ಬ್ಯಾಗ್ನಲ್ಲಿ ಏನೂ ಕೂಡ ಸಿಕ್ಕಿರಲಿಲ್ಲ. ಬಳಿಕ ದೈಹಿಕವಾಗಿ ಪರಿಶೀಲನೆ ಮಾಡಿದಾಗ ಹೊಟ್ಟೆ ಭಾಗ, ತೊಡೆ ಭಾಗ, ಶೂನಲ್ಲಿ ಚಿನ್ನದ ತುಂಡು ಇಟ್ಕೊಂಡಿದ್ದ ಬಗ್ಗೆ ಪತ್ತೆಯಾಗಿದೆ. ಬಳಿಕ ಚಿನ್ನ ಸೀಸ್ ಮಾಡಿ ಮನೆಗೆ ಕರ್ಕೊಂಡು ಹೋಗಿದ್ದಾರೆ. ಅಲ್ಲಿ ಎರಡು ಕೋಟಿ ಅರವತ್ತೇಳು ಲಕ್ಷ ಹಣ ಹಾಗೂ ಚಿನ್ನ ಸಿಕ್ಕಿದ್ದು. ದುಬೈನಿಂದ ಚಿನ್ನ ಅಕ್ರಮವಾಗಿ ತಂದಿರೋದು ಖಚಿತವಾದ ಬಳಿಕ ರನ್ಯಾ ಅವರನ್ನ ಡಿಆರ್ಐ ಅಧಿಕಾರಿಗಳು ಅರೆಸ್ಟ್ ಮಾಡಿದ್ದಾರೆ.
ಇನ್ನು ದುಬೈನಿಂದ ವಾಪಸ್ ಬರುವಾಗ ನಟಿ ರನ್ಯಾರಾವ್ ದೊಡ್ಡ ಸುಳ್ಳು ಹೇಳಿ ಬಂದಿದ್ದಂತೆ. ಚಿನ್ನವನ್ನ ಜೆನೆವಾಗೆ ತೆಗೆದುಕೊಂಡು ಹೋಗ್ತಾ ಇರುವುದಾಗಿ ತಿಳಿಸಿದ್ದಳಂತೆ. ದುಬೈ ಕಸ್ಟಮ್ಸ್ ಅಧಿಕಾರಿಗಳ ಬಳಿ ಜೆನೆವಾಗೆ ಅಂತ ಹೇಳಿ ಭಾರತಕ್ಕೆ ಅಕ್ರಮ ಚಿನ್ನವನ್ನ ರನ್ಯಾ ತಂದಿದ್ದಾಳೆ. ಹೀಗಾಗಿ ಇದೊಂದು ಪಕ್ಕಾ ಪ್ಲಾನ್ ಸ್ಮಗ್ಲಿಂಗ್ ಅನ್ನೋದು ಡಿಆರ್ಐ ತನಿಖೆಯಲ್ಲಿ ದೃಢಪಟ್ಟಿದೆ. ಇದರ ಬಗ್ಗೆ ಡಿಆರ್ಐ ಅರೆಸ್ಟ್ ಮೆಮೋದಲ್ಲಿ ರನ್ಯಾ ಜೆನೆವಾ ಸ್ಟೋರಿ ಉಲ್ಲೇಖ ಆಗಿದೆ.
ನಟಿ ರನ್ಯಾ ಗೋಲ್ಡ್ ಕೇಸ್ ತನಿಖೆಗೆ ಕೋರಿ ಇಡಿಗೆ ದೂರು ನೀಡಲಾಗಿದೆ. ಹಿಂದೂಪರ ಸಂಘಟನೆ ಕಾರ್ಯಕರ್ತ ತೇಜಸ್ ಗೌಡರಿಂದ ಶಾಂತಿನಗರದಲ್ಲಿರುವಂತಹ ಇಡಿ ಕಚೇರಿಗೆ ದೂರನ್ನ ಸಲ್ಲಿಕೆ ಮಾಡಲಾಗಿರುವಂತಹದ್ದು. ನಟಿ ರನ್ಯಾರಾವ್ ಗೋಲ್ಡ್ ಕೇಸ್ ಕೇರಳ ಗೋಲ್ಡ್ ಕೇಸ್ಗೆ ಹೋಲುವಂತಿದೆ. ಈ ಕೇಸ್ನಲ್ಲಿ ಪ್ರಭಾವಿ ವ್ಯಕ್ತಿಗಳು, ರಾಜಕಾರಣಿಗಳು, ಅಧಿಕಾರಿಗಳು ಭಾಗಿಯಾಗಿರುವ ಶಂಕೆ ಇದೆ. ಇದರ ಹಿಂದೆ ದೊಡ್ಡ ಮಟ್ಟದ ಸ್ಮಗ್ಲಿಂಗ್ ನೆಟ್ವರ್ಕ್ ಇರುವಂತಹ ಸಾಧ್ಯತೆ ಕೂಡ ಇದೆ. ಹೀಗಾಗಿ ಈ ಬಗ್ಗೆ ತನಿಖೆ ನಡೆಸುವಂತೆ ಇಡಿಗೆ ದೂರನ್ನ ಕೊಟ್ಟಿದ್ದಾರೆ. ಇನ್ನು ರನ್ಯಾ ಜಾಮೀನು ಅರ್ಜಿ ಆದೇಶವನ್ನ ಕೋರ್ಟ್ ಕಾಯ್ದಿರಿಸಿದೆ. ಇವತ್ತು ವಾದ ಪ್ರತಿವಾದ ಆಲಿಸಿದ ಕೋರ್ಟ್ ಮಾರ್ಚ್ ಹದಿನಾಲ್ಕಕ್ಕೆ ಜಾಮೀನು ಆದೇಶವನ್ನ ಕಾಯ್ದಿರಿಸಿದೆ.
ಸೋಷಿಯಲ್ ಮೀಡಿಯಾದಲ್ಲಿ ದರ್ಶನ್ ಅನ್ಫಾಲೋ ವಿಚಾರವಾಗಿ ಸುಮಲತಾ ಅಂಬರೀಶ್ ಸ್ಪಷ್ಟನೆ ಕೊಟ್ಟಿದ್ದಾರೆ. ಸೋಷಿಯಲ್ ಮೀಡಿಯಾದಿಂದ ಸಂಬಂಧ ಅಳಿಯಬಾರದು, ನಾನು ಫಾಲೋ ಅನ್ಫಾಲೋಗಳ ಬಗ್ಗೆ ಗಮನ ಹರಿಸಲ್ಲ, ದರ್ಶನ್ ನಿರ್ಧಾರ ಗೌರವಿಸ್ತೀನಿ. ನನ್ನ ಜೊತೆ ಮಗ ವಿನೀಶ್ರನ್ನು ದರ್ಶನ್ ಅನ್ಫಾಲೋ ಮಾಡಿದ್ದಾರೆ, ನನ್ನನ್ನು ಮಾತ್ರ ಸ್ಪೆಷಲ್ ಆಗಿ ಅನ್ಫಾಲೋ ಮಾಡಿಲ್ಲ. ತಾಯಿ ಮಗನ ಸಂಬಂಧದಲ್ಲಿ ವಿವಾದ ಬೇಡ ಅಂತ ಹೇಳಿದ್ದಾರೆ.
ಸೋಷಿಯಲ್ ಮೀಡಿಯಾದಲ್ಲಿ ದರ್ಶನ್ ಅನ್ಫಾಲೋ ಮಾಡಿದ ವಿಚಾರದ ಬಗ್ಗೆ ಮಂಡ್ಯದಲ್ಲಿ ಸುಮಲತಾ ಆಪ್ತ ಹನಕೆರೆ ಶಶಿಕುಮಾರ್ ಸ್ಪಷ್ಟನೆ ಕೊಟ್ಟಿದ್ದಾರೆ. ಸುಮಲತಾ ಮತ್ತು ನಟ ದರ್ಶನ್ ಮಧ್ಯೆ ವೈಮನಸ್ಸಿಲ್ಲ. ಸುಮಲತಾ ಮತ್ತು ದರ್ಶನ್ ಒಂದೇ ಕುಟುಂಬದವರ ರೀತಿ ಇದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಿರೋದು ಸುಳ್ಳು. ದರ್ಶನ್ ತಮ್ಮ ಮಗನನ್ನೇ ಅನ್ಫಾಲೋ ಮಾಡಿದ್ದಾರೆ. ಅಮ್ಮ ಮಗನ ಬಾಂಡಿಂಗ್ ಚೆನ್ನಾಗಿದೆ, ಇದೆಲ್ಲ ಅಪಪ್ರಚಾರ ಅಷ್ಟೇ ಅಂತ ಹೇಳಿದ್ರು.
ದರ್ಶನ್ ಹಾಗೂ ನಮ್ಮ ಸುಮಲತಾ ಅಂಬರೀಶ್ ಅವರ ಸಂಬಂಧ ಅಮ್ಮ ಮಗನ ಸಂಬಂಧ. ಹಾಗೆ ದರ್ಶನ್ ಕುಟುಂಬ ಮತ್ತು ಅಂಬರೀಶ್ ಅವರ ಕುಟುಂಬ ಎರಡೂ ಕೂಡ ಒಂದೇ ಕುಟುಂಬ. ನಿನ್ನೆಯಿಂದ ಏನು ಮೀಡಿಯಾದಲ್ಲಿ ಹರಿದಾಡ್ತಾ ಇದೆ, ಆ ಟ್ವಿಟ್ಟರ್ ಖಾತೆಯಿಂದ ಅವ್ರನ್ನ ಇದು ಮಾಡಿದ್ದಾರೆ, ಅನ್ಫಾಲೋ ಮಾಡಿದ್ದಾರೆ ಅಂತ ಏನು ಅದು ಹರಿದಾಡ್ತಾ ಇದೆ, ಅದು ನಿಜಕ್ಕೂ ಕೂಡ ಒಂದು ನಮಗೆ ಗೊತ್ತಿರುವ ಥರ ಅದು ಆ ರೀತಿ ಆಗಿಲ್ಲ. ಎಲ್ಲೋ ಬಹುಶಃ ಇದು ಏನೋ ಒಂದು ಅಪಪ್ರಚಾರ ಅಂತ ಕಾಣಿಸುತ್ತೆ. ಆದರೆ ಅಮ್ಮ ಮಗನ ಸಂಬಂಧ ಯಾವಾಗಲೂ ಕೂಡ ಅದೇ ರೀತಿ ಇರುತ್ತೆ. ದರ್ಶನ್ ಹಾಗೂ ನಮ್ಮ.